ಬೆಳಗಾವಿ ಭಾಗದಲ್ಲಿ ಮಳೆ ಅಬ್ಬರ ಮುಂದುವರಿತಾ ಇದೆ. ಆದರೆ ಇಲ್ಲಿ ಪ್ರಮುಖವಾಗಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರು ಈ ಸ್ಟೋರಿಯನ್ನು ನೋಡಲೇಬೇಕಾಗಿದೆ. ಇಬ್ಬರು ಸಚಿವರಿದ್ರೂ ಕೂಡ ಈ ಭಾಗದಲ್ಲಿ ಅಭಿವೃದ್ಧಿ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಭಯಾನಕ ದೃಶ್ಯವನ್ನು ನೋಡ್ತಾ ಇದ್ರೆ ಕರುಳು ಕಿತ್ಕೊಂಡು ಬರುತ್ತೆ. ನೋಡಿ, ನೋಡ್ತಾ ಇದ್ರಿ ನೀವು, ಇದೇನು ಗೊತ್ತಾ? ಮಳೆ ಅಬ್ಬರಕ್ಕೆ ರಸ್ತೆಗಳು ಇಲ್ಲ ಅಲ್ಲಿ, ಅದೆಲ್ಲವೂ ಕೂಡ ಸಮಸ್ಯೆ ಆಗ್ತಾ ಇದೆ. ಗರ್ಭಿಣಿಯನ್ನ ಆಸ್ಪತ್ರೆಗೆ ಸಾಗಿಸಲು ಪರದಾಡುವಂಥ ಪರಿಸ್ಥಿತಿ ಇದು. ಹೆರಿಗೆ ನೋವು ಕಾಣಿಸಿಕೊಳ್ಳುತ್ತೆ, ಆ ಗರ್ಭಿಣಿಯನ್ನ ಸಾಗಿಸಲು ಅಲ್ಲಿ ರಸ್ತೆ ಇಲ್ಲ. ಅಥಣಿ ತಾಲೂಕಿನಲ್ಲಿ ರಸ್ತೆ ಇಲ್ಲದೆ ಜನ ಪರದಾಡ್ತಾ ಇರುವಂಥ ಘಟನೆ ಇದು. ಆ ಗರ್ಭಿಣಿಯನ್ನ ಹೆಗಲ ಮೇಲೆ ಹೊತ್ಕೊಂಡು ಬಂದಿರುವಂಥ ಕುಟುಂಬಸ್ಥರು ನೋಡಿ. ಅಡಹಳ್ಳಿ ಕಟ್ಟಿ ಗ್ರಾಮ ಇದೆಯಲ್ಲ, ಆ ನಾಯಕನ ತೋಟದ ವಸತಿ ರಸ್ತೆ ಅಂತ ಹೇಳಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅಡಹಳಟ್ಟಿ ಗ್ರಾಮದಲ್ಲಿ ಈ ರೀತಿಯ ಒಂದು ಘಟನೆ ಆಗಿದೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಕಳೆದ ಒಂದು ವಾರದಿಂದ ಆ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆ ಆದರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ಗೊತ್ತಿರುವಂಥ ವಿಚಾರ. ಈ ರೀತಿಯ ಸಮಸ್ಯೆ ಆಗಿದೆ. ಅಲ್ಲಿ ವಾಹನಗಳು ಹೋಗೋಕ್ಕೂ ಕೂಡ ಆಗ್ತಾ ಇಲ್ಲ, ಯಾಕಂದರೆ ವಿಪರೀತ ಮಳೆ ಬಿದ್ದಿದೆ. ಆವಾಗ ಅನಿವಾರ್ಯವಾಗಿ ಗರ್ಭಿಣಿ ಪಾಪ, ಆ ಗರ್ಭಿಣಿಯನ್ನು ಹೆಗಲ ಮೇಲೆ ಹೊತ್ಕೊಂಡು ಬರುವಂಥ ಪರಿಸ್ಥಿತಿ. ಅಲ್ಲಿರುವಂಥ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತೇಳಿ, ಇಬ್ಬರು ಸಚಿವರಿದ್ರೂ ಕೂಡ ಅಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಬೆಳಗಾವಿ ಭಾಗದಲ್ಲಿ ಅಂತ ಹೇಳಿದ್ರೆ ಏನು ಅಂತ. ಮಳೆಯ ಹಿನ್ನೆಲೆಯಲ್ಲಿ ಈ ರೀತಿಯ ಸಮಸ್ಯೆ ಆಗಿದೆ. ಬಹುಶಃ ಮಳೆ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ವಾಹನಗಳು ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಮಳೆ ಇದ್ದಾಗ ಯಾವ ವಾಹನ ಇಲ್ಲ ಅಲ್ಲಿ, ತೋಟದ ಮನೆ ಅದು.
ಅದೇಲ್ಲ ಹೋಗ್ಲಿ, ಅಥಣಿಗೆ ಹೋಗಲಿ. ಇಲ್ರಿ ಅಮ್ಮ, ನಿಮ್ಗೇನು ತೊಂದ್ರೆ ಇಲ್ರಿ ಮೇಡಮ್ ಇದು ನೀವು ಸಂರಕ್ಷಣಕ್ಕೆ ಬಂದರಿ.
ಈ ರೀತಿಯ ಸಮಸ್ಯೆ ಆಗಿದೆ.
ಹ್ಞೂ, ಹಾಂ, ಎಲೆಕ್ಷನ್ಗೆ ಬಂದಾಗ CC road ಮಾಡ್ತನು, ಬೆಡ್ ಹಾಕ್ತನು ಅಂತ ಹೇಳ್ತಾರೆ. ಹ್ಞೂ, ನಿಮ್ಮ ಪರಿಸ್ಥಿತಿ ನೋಡಿರಿ ನೀವು ಏನು.
ತಾಲೂಕಿನ ಅಡಹಟ್ಟಿ ಎಂಬ ಗ್ರಾಮದಲ್ಲಿ ನಾಯಕ ವಸ್ತಿ, ಗಜಪ್ಪ ನಾಯಕ್ ಎಂಬ ತೋಟದ ವಸ್ತಿಯ ರಸ್ತೆ 20 ವರ್ಷಗಳಿಂದ ಅಸ್ತವ್ಯಸ್ತದಿಂದ ನಿಂತಿದೆ. ಹಾಗೂ ನಮ್ಮ ಊರಿನ ಚೇರ್ಮನ್ರಾಗಲಿ ಅಥವಾ PDO ಆಗಲಿ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಯಾರೂ ಕೇರ್ ತಗೊಂಡಿಲ್ಲ. 2 ವರ್ಷಗಳ ಹಿಂದೆ ಇದೇ ರೀತಿ ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ. ಅದೇ ಥರ ಗುರುವಾರ ಮುಂಜಾನೆ 8:30 ನಮ್ಮ ಮಿಸಸ್ ಅವ್ರದ್ದು ಡೆಲಿವರಿ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಬಂದು 1.5 ಕಿಲೋಮೀಟ್ರ್ ಹೊರಗಡೆ ನಿಂತಿತ್ತು. ಅಷ್ಟರೊಳಗಾಗಿ ಅಲ್ಲೇ ಕೆಸರಿನಲ್ಲಿ ಅವರು ಡೆಲಿವರಿ ಆದ ಕಾರಣಕ್ಕಾಗಿ ನಮ್ಮ ಅಣ್ಣ ತಮ್ಮರು ಹೆಡಕಿನ ಮೇಲೆ ಹೊತ್ತುಕೊಂಡು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶ್ರೀಧರ್, ನೋಡ್ತಾ ಇದ್ರೇನೆ ಅಯ್ಯೋ ಅಂತ ಅನ್ಸುತ್ತೆ, ಬಟ್ ಈ ರೀತಿಯ ಸಮಸ್ಯೆ ಯಾಕೆ ಅಂದರೆ ಅಲ್ಲಿ ಯಾವುದೇ ರೀತಿಯ ಮನೆ ತನಕ ತಲುಪುವಂಥ ವ್ಯವಸ್ಥೆ ಇಲ್ವಾ, ರಸ್ತೆ ಇಲ್ವಾ, ಹೇಗೆ ಅಲ್ಲಿ ಅಂದರೆ ವಾಹನಗಳು ಬರೋದಕ್ಕೆ?
ಖಂಡಿತ ಹೇಮಕುಮಾರ್, ಏನಂತಂದ್ರೆ ಬೆಳಗಾವಿ ಅಂತಂದ್ರೆ ಅಷ್ಟೇ ಸಾಕು, ನಮ್ಮ ರಾಜ್ಯ ಏನಂತಂದ್ರೆ ಎಲ್ಲಾ ಬಿಟ್ಟು ಒಂದು ಬೆಳಗಾವಿಯ ಕಡೆ ಚಿತ್ತ ಕೊಡುತ್ತೆ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಏನಂತಂದ್ರೆ ಒಂದು ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಒಂದು ನಮ್ಮ ಬೆಳಗಾವಿ ತುಂಬಾ ಅಂದ್ರೆ ತುಂಬಾ ಒಂದು ಕೆಳಗಿನ ಹಂತಕ್ಕೆ ಉಳಿತಾ ಇದೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಏನೋ ಅದೆಷ್ಟೋ ಹಳ್ಳಿಗಳಾಗಿರ್ಬೋದು ಮತ್ತೆ ಜಿಲ್ಲೆಯ ಕೆಲವೊಂದಿಷ್ಟು ತಾಲೂಕುಗಳಾಗಿರ್ಬೋದು, ಅಲ್ಲಿ ಏನಂತಂದ್ರೆ ರಸ್ತೆ ಯಾವುದಕ್ಕೂ ಅಂತಂದ್ರೆ ಒಂದು ವಿದ್ಯಾರ್ಥಿಗಳಿಗಿರ್ಬೋದು ಮತ್ತೆ ಯಾವುದೇ ತರದ ಒಂದು ಹಾಸ್ಪಿಟಲ್ಗೆ ಹೋಗಲಾಗಿರ್ಬೋದು ಮುಂಚೆನೆ ಹದಗೆಟ್ಟಿದ್ವಿ. ಆದ್ರೆ ಇದು ಜೊತೆಗೆ ಏನಂತಂದ್ರೆ ಎಡಬಿಡದೆ ಏನಂತಂದ್ರೆ ಒಂದು ಪ್ರತಿನಿತ್ಯ ಕೂಡ ಮಳೆಯಿಂದ ಇನ್ನೂ ಚೂರು ಕೂಡ ಹದಗೆಟ್ಟು ಹೋಗಿರ್ತಕ್ಕಂಥ ರಸ್ತೆಗಳು ಅಂತ ಹೇಳ್ಬೋದು. ಜೊತೆಗೆ ಏನೋ ಈಗಾಗಲೇ ಏನೋ ಬೆಳಗಾವಿಯ ಒಂದು ಉಸ್ತುವಾರಿಗಳಾಗಿರ್ಬೋದು ಮತ್ತೆ ಒಂದು ಬೆಳಗಾವಿಯ ಒಂದು MP ಆಗಿರ್ಬೋದು, ಇವರು ಕೂಡ ಏನಂತಂದ್ರೆ ಪ್ರತಿನಿತ್ಯ ಏನೋ ಅದೇ ಮಾರ್ಗವಾಗಿ ಒಂದು ಕ್ಷೇತ್ರ ಸುತ್ತಾಡಲು ಹೋಗ್ತಾರೆ. ಅದ್ರ ಜೊತೆಗೆ ಏನಂತಂದ್ರೆ ಆ ರಸ್ತೆಗಳು ಕೂಡ ಇವರಿಗೆ ಎಲ್ಲೋ ಒಂದ್ ಕಡೆ ಕಂಡು ಬರಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಚುನಾವಣೆ ಸಂದರ್ಭದಲ್ಲಿ ಒಂದು ವೋಟ್ ಕೇಳಲು ಬರ್ತಾರೆ, ಜೊತೆಗೆ ಈ ನಮ್ಮ ಒಂದು ಕುಂದು ಕೊರತೆಗಳನ್ನ ಕೇಳಲು ಯಾರೂ ಬರಲ್ಲ. ಮತ್ತೆ ಈಗಷ್ಟೇ ಏನಂತಂದ್ರೆ ಒಂದು ಬಿಡಲಾರದ ಮಳೆಯಲ್ಲಿ ಏನೋ ಒಂದು ಅಥಣಿ ತಾಲೂಕಿನ ಅಡಹಟ್ಟಿ ಗ್ರಾಮದಲ್ಲಿ ಒಂದು ರಸ್ತೆ ಇಲ್ಲದೆ ಏನಂತಂದ್ರೆ ಒಂದು ಗರ್ಭಿಣಿ ಮಹಿಳೆ ಏನಂತಂದ್ರೆ ಪರದಾಡಿಯವರ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಇನ್ನಾದ್ರೂ ಕೂಡ ಒಂದು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಆಗಿರ್ಬೋದು ಮತ್ತೆ ಅಧಿಕಾರಿಗಳಾಗಿರ್ಬೋದು, MP ಆಗಿರ್ಬೋದು, ಕೂಡಲೇ ಏನಂತಂದ್ರೆ ಒಂದು ನಮಗೆ ರಸ್ತೆಯನ್ನು ಮಾಡಿ ಕೊಡಬೇಕು.
Yes,
ರಸ್ತೆ ಮಾಡಿ ಒಂದು ಎಲ್ಲ ರೀತಿಯಾಗಿ ಕುಂದು ಕೊರತೆಯನ್ನು ಸುಧಾರಣೆ ಮಾಡಿ ಕೊಟ್ಟಿದ್ದ ಮಾತ್ರ ಕರೆ ಆದಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ಒಂದು ನಮ್ಮ ಕ್ಷೇತ್ರದಲ್ಲಿ ಅವರನ್ನ ಒಂದು ಚುನಾವಣೆ ಪ್ರಚಾರ ಮಾಡಲು ಬಿಡ್ತೀವಿ. ಇಲ್ಲ ಅಂದ್ರೆ ಅವರಿಗೆ ಗೆರಾವ್ ಹಾಕಿ ಒಂದು ಪ್ರಶ್ನೆಯನ್ನ ಹಾಕಿ ನಾವು ಒಂದು ಇದಕ್ಕೆ ತಕ್ಕ ಉತ್ತರ ಅವರು ಕೊಟ್ಟೆ ಹೋಗ್ಬೇಕಂತ ಹೇಳಿ ಗ್ರಾಮಸ್ಥರು ಈಗಾಗಲೇ ಒಂದು ಗೆರವು ಹಾಕಿರ್ತಕ್ಕಂಥದ್ದು ಅಂತ ಹೇಳ್ಬೋದು.
okay, yes, okay, thank you Sridhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.